ಮುದ್ದು ವೃಂದಾವನ ಮಧ್ಯದೊಳಗಿಂದ, ಮುದ್ದು ವೃಂದಾವನ ಮಧ್ಯದೊಳಗಿಂದ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ ಗುರುಗಳು, ಎದ್ದು ಬರುತ್ತಾರೆ ನೋಡೆ. ಮುದ್ದು ವೃಂದಾವನ ಮಧ್ಯದೊಳಗಿಂದ, ಮುದ್ದು ವೃಂದಾವನ ಮಧ್ಯದೊಳಗಿಂದ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ ಗುರುಗಳು, ಎದ್ದು ಬರುತ್ತಾರೆ ನೋಡೆ. ಗಳದೋಳು ಶ್ರೀ ತುಳಸಿ ನಳಿನಾಕ್ಷ ಮಾಲೆಗಳು, ಗಳದೋಳು ಶ್ರೀ ತುಳಸಿ ನಳಿನಾಕ್ಷ ಮಾಲೆಗಳು, ಚಲುವ ಮುಖದೊಳು ಹೊಳೆವಾದಂತಗಳಿಂದ, ಚಲುವ ಮುಖದೊಳು ಹೊಳೆವ ದಂತಗಳಿಂದ ಎದ್ದು ಬರುತ್ತಾರೆ ನೋಡೆ ಗುರುಗಳು, ಎದ್ದು ಬರುತ್ತಾರೆ ನೋಡೆ. ಹೃದಯ ಸದನದಲ್ಲಿ ಪದುಮಾನಾಭನ ಭಜಿಸಿ, ಹೃದಯ ಸದನದಲ್ಲಿ ಪದುಮಾನಾಭನ ಭಜಿಸಿ, ಮುದಮನದಿಂದ ನಿತ್ಯ ಸದಮಾಲ ರೂಪ ತಾಳಿ, ಮುದಮನದಿಂದ ನಿತ್ಯ ಸದಮಾಲ ರೂಪ ತಾಳಿ ಎದ್ದು ಬರುತ್ತಾರೆ ನೋಡೆ ಗುರುಗಳು, ಎದ್ದು ಬರುತ್ತಾರೆ ನೋಡೆ. ದಾತ ಗುರು ಜಗನ್ನಾಥ ವಿಠಲನ, ದಾತ ಗುರು ಜಗನ್ನಾಥ ವಿಠಲನ, ಪ್ರೀತಿಯ ಪಡಿಸುತ್ತ ದೂತರ ಸಲಹುತ, ಪ್ರೀತಿಯ ಪಡಿಸುತ್ತ ದೂತರ ಸಲಹುತ ಎದ್ದು ಬರುತ್ತಾರೆ ನೋಡೆ ಗುರುಗಳು, ಎದ್ದು ಬರುತ್ತಾರೆ ನೋಡೆ. ಮುದ್ದು ವೃಂದಾವನ ಮಧ್ಯದೊಳಗಿಂದ, ಮುದ್ದು ವೃಂದಾವನ ಮಧ್ಯದೊಳಗಿಂದ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ ಗುರುಗಳು, ಎದ್ದು ಬರುತ್ತಾರೆ ನೋಡೆ ಗುರುಗಳು, ಎದ್ದು ಬರುತ್ತಾರೆ ನೋಡೆ. ಹರೇ ಶ್ರೀನಿವಾಸ.